ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. TM learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಪಾಠ ಆಧಾರಿತ ಮೌಲ್ಯಾಂಕನ ಈ ಒಂದು ವಿಭಾಗಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಂತ ಏನು ಕರಿತೀವಿ, ಮಕ್ಕಳಿಗೆ ಪ್ರತಿ ಪಾಠದ ಕೊನೆಯಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ತಿಳಿಸ್ಕೊಡ್ಲೇಬೇಕು ಅಂತ ಹೇಳ್ಬಿಟ್ಟು ಪ್ರತಿ ಪಾಠಕ್ಕೆ ಒಂದಷ್ಟು ಆಯ್ದ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಸೊ ಇದು ಒಂದು ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ, ಈ ಒಂದು ಇಲಾಖೆಯಿಂದನೇ ಡೈರೆಕ್ಟಾಗಿ DSERTC ವೆಬ್ಸೈಟಿಂದನೇ ಈ ಒಂದು ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ನಾವು ಈ ಎಲ್ಲ ಪ್ರಶ್ನೆಗಳನ್ನು ಮಕ್ಕಳಿಗೆ ಕಡ್ಡಾಯವಾಗಿ ತಿಳಿಸ್ಕೊಡ್ಬೇಕಾಗತ್ತೆ. ಸೊ ಆಯಾ ಪ್ರಶ್ನೆಗಳು ಮತ್ತು ಹೊಸದ ಒಂದು ಪಠ್ಯಪುಸ್ತಕ ಏನಿದೆ 6ನೇ ತರಗತಿ, ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲಿ ಗಣಿತದಲ್ಲಿ ವಿನ್ಯಾಸಗಳು, ಸೊ ಪ್ಯಾಟರ್ನ್ಸ್ ಇನ್ ಮ್ಯಾಥಮೆಟಿಕ್ಸ್ ಅಂತ ಹೇಳಿ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ನಾನಿಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀನಿ, ನೋಡ್ತಾ ಹೋಗೋಣ. ಇದು ವೆಬ್ಸೈಟಲ್ಲೇ ನಿಮಗೆ ಸಿಗುತ್ತೆ, ನೋಡ್ಬೋದು. ಕಲಿಕಾಫಲ: ಸಂಖ್ಯೆಗಳು ಮತ್ತು ಆಕೃತಿಗಳ ವಿವಿಧ ರೀತಿಯ ವಿನ್ಯಾಸಗಳನ್ನು ಗುರುತಿಸಿ ನಿಯಮಗಳನ್ನು ರೂಪಿಸುವರು. ಆ ಕಲಿಕಾಂಶವನ್ನು ನಾವು ನೋಡೋದಾದರೆ ಅದು ಕಲಿಕಾ ಫಲ ಆಯಿತು. ಕಲಿಕಾಂಶ ಪ್ರಮುಖವಾಗಿ ಸಂಖ್ಯೆಗಳು ಮತ್ತು ಆಕೃತಿಗಳಲ್ಲಿ ವಿನ್ಯಾಸಗಳು, ಸಂಖ್ಯಾ ಶ್ರೇಣಿಗಳನ್ನು ದೃಶ್ಯೀಕರಿಸುವುದು, ಸಂಖ್ಯಾ ಶ್ರೇಣಿಗಳಲ್ಲಿನ ಸಂಬಂಧಗಳನ್ನು ತಿಳಿತಕ್ಕಂಥದ್ದು, ಹಾಗೆ ಆಕೃತಿಯ ಶ್ರೇಣಿಗಳನ್ನು ನೋಡುವಂಥದ್ದು. ಇದರಲ್ಲಿ ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ್ಯಕ್ಕೆ ಎಲ್ಲದಕ್ಕೂ ಕೂಡ ಅವರು ಪ್ರಿಯಾರಿಟಿ ಕೊಟ್ಟಿದ್ದಾರೆ. 22%, 35%, 23% ಹಾಗೆ 22% ಒಟ್ಟು ಪ್ರಶ್ನೆಗಳನ್ನು ಇಲ್ಲಿ ಕೇಳಲಾಗಿದೆ, ನೋಡ್ಬೋದು. ಆ ಕ್ಲಿಷ್ಟತೆಯ ಮಟ್ಟ ಕೂಡ ಅವರು ಕೊಟ್ಟಿದ್ದಾರೆ, ಸುಲಭ, ಸಾಧಾರಣ, ಕಠಿಣ ಅಂತ ಹೇಳಿ. ಅದರಲ್ಲಿ ಮೊದಲನೇ ಪಾಠ ಅದು ಗಣಿತದಲ್ಲಿ ವಿನ್ಯಾಸಗಳು. ಸೊ ನೋಡ್ತಾ ಹೋಗೋಣ. ನನಗೆ ಗೊತ್ತಿರೋಷ್ಟು ಪ್ರಶ್ನೆಗಳನ್ನ ನಿಮ್ಮೊಟ್ಟಿಗೆ ಚರ್ಚೆ ಮಾಡ್ತಾ ಹೋಗ್ತೀನಿ. ನಿಮಗೇನಾದರೂ ಉತ್ತರಗಳು ಡೌಟ್ ಇದ್ದರೆ ಕಮೆಂಟ್ ಮೂಲಕ ನನಗೆ ತಿಳಿಸೋದು ಮರಿಬೇಡಿ ಅಂತ ಹೇಳ್ತಾ, ಸೊ ಮೊದಲನೇ ಪ್ರಶ್ನೆ ನೇರವಾಗಿ ನೋಡ್ತಾ ಹೋಗೋಣ. ಎಸ್, ಕೊಟ್ಟಿರೋ 4 ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಈಗೇನು TET, CET ಕರೀತಾರಲ್ಲ, GPSTR, PST ಯಾವುದೇ ಎಕ್ಸಾಮ್ ಕರೀಲಿ, ಸೊ ಈ ಥರ ಪ್ರಶ್ನೆಗಳು ಗ್ಯಾರಂಟಿ ನಿಮಗೆ ಬಂದೇ ಬರುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಸೊ ಬಿ ಪ್ರಿಪೇರ್ ವೆಲ್. ನೋಡೋಣ ಹಾಗಾದರೆ ಸ್ವಲ್ಪ ನೀವು ಕೂಡ ಥಿಂಕ್ ಮಾಡಿ ನನ್ನೊಟ್ಟಿಗೆ. 9, 18, 27, 36 ಈ ಸಂಖ್ಯಾ ಶ್ರೇಣಿಯ ಮುಂದಿನ ಸಂಖ್ಯೆ ಏನು? ಸೊ ನೀವಿಲ್ಲಿ ಆ ಪ್ರಶ್ನೆನ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗೋಗುತ್ತೆ. 9, 18, 27, 36 ಏನಿದೆ ಇದರಲ್ಲಿ ಪ್ಯಾಟ್ರನ್ನು? ಒಂಬತ್ತೊಂದಲೇ ಮಗ್ಗಿ ಸಾರ್, ಒಂಬತ್ತೊಂದು ಒಂಬತ್ತು, ಒಂಬತ್ತೆರಡು 18, ಒಂಬತ್ತು ಮೂರು 27, ಒಂಬತ್ತು ನಾಲ್ಕು 36, ಒಂಬತ್ತೈದಲೇ 45. Yes, 45 is the right answer for this question. Next ಎರಡನೇ ಪ್ರಶ್ನೆ. ಪ್ರಶ್ನೆ 5, 10, 20 ಮತ್ತು 40 ಈ ಶ್ರೇಣಿಯ ಮುಂದಿನ ಎರಡು ಸಂಖ್ಯೆಗಳು ಅಂತ ಕೊಟ್ಟಿದ್ದಾರೆ. ಅಂದರೆ 5, 10, 20, 40 ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು ಯಾವ ರೀತಿಯಾಗಿ ಅವರು ಮಾಡಿದ್ದಾರೆ ನೀವಿಲ್ಲಿ ಅಬ್ಸರ್ವ್ ಮಾಡ್ಬೋದು. 5ಕ್ಕೆ 5ನ್ನು ಜಾಸ್ತಿ ಮಾಡಿದ್ದಾರೆ, 10 ಆಯಿತು. 10 ಆದಮೇಲೆ ಮತ್ತೆ ಅವರು ಇಲ್ಲಿ ಏನೇನು ಮಾಡಿದ್ದಾರೆ ನೋಡಿ, 5, ಇಲ್ಲಿ 10, ಆಮೇಲೆ 20, ಆಮೇಲೆ ನೋಡಿ 5 ಜಾಸ್ತಿ ಆಯಿತು. ನೆಕ್ಸ್ಟ್ ಏನಾಯಿತು, 10 ಜಾಸ್ತಿ ಆಯಿತು, ಅದೇ ರೀತಿ 20 ಜಾಸ್ತಿ ಆಯಿತು, ಹಾಗೆ ಡಬಲ್ ಆಗ್ತಾ ಹೋಗುತ್ತೆ. ನೆಕ್ಸ್ಟು 40 ಇದ್ದಿದ್ದು ಏನಾಗುತ್ತೆ, 80 ಆಗುತ್ತೆ. 80 ಇದ್ದಿದ್ದು ಅದರ ಡಬಲ್ ಆಗುತ್ತೆ, 160 ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಆಯ್ಕೆ ಯಾವುದು ಅಂತ ಹೇಳಿದರೆ 80 ಮತ್ತು 160. ಗೊತ್ತಾಯ್ತಾ? 5 5 ಜಾಸ್ತಿ ಆದರೆ 10, 10 ಮತ್ತು 10 10 ಜಾಸ್ತಿ ಆದರೆ 20, 20 20 ಜಾಸ್ತಿ ಆದರೆ 40, 40 40 ಜಾಸ್ತಿ ಆದರೆ 80, 80 80 ಜಾಸ್ತಿ ಆದರೆ 160, ಈ ರೀತಿ. ನೆಕ್ಸ್ಟ್ ಇಲ್ಲಿ ಒಂದು ಲೆಕ್ಕ ಕೊಟ್ಟಿದ್ದಾರೆ, ಮೂರನೇ ಲೆಕ್ಕ, 1 4 9 16 ಈ ಸರಣಿಯ ಐದನೇ ಪದ ಅಂತ ಕೇಳಿದ್ದಾರೆ. ಸೊ ಇದು ವರ್ಗ ಸಂಖ್ಯೆಗಳು ನಿಮ್ಗೆ ಗೊತ್ತಾಗುತ್ತೆ. 1 square, 2 square, 3 square, 4 square, 5 square ಅಂದರೆ 25 ಬರುತ್ತೆ. ನೆಕ್ಸ್ಟ್ ಇದು ಈಸಿ, 1 11 111 ಮತ್ತು ಇಲ್ಲೇನಾಗಿದೆ 1111, ಇದರ ಮುಂದಿನದ್ದು 11111, ಅಂದರೆ 4 1 ಜೊತೆಗೆ 1. ನೋಡಿದ ತಕ್ಷಣ ನಿಮಗೆ ಗೊತ್ತಾಗ್ಬಿಡುತ್ತೆ. ನೆಕ್ಸ್ಟು ಇಲ್ಲಿ ನೋಡ್ಬೋದು, ಈ ಶ್ರೇಣಿಯಲ್ಲಿ ಮುಂದಿನ ಬಿಟ್ಟು ಹೋದಂತಹ ಒಂದು ಪದ ಯಾವುದು ಅಂತ ಕೇಳಿದರೆ A B C D, next E ಬರಬೇಕು. ಓಕೆ, ನೆಕ್ಸ್ಟು 1 2 3 4 5 ಬರಬೇಕು. So E5 is the correct answer. Next 2 4 8 16 34 64 ಈ ವಿನ್ಯಾಸಕ್ಕೆ ಸೇರದ ಸಂಖ್ಯೆ ಅಂತ ಕೇಳಿದ್ದಾರೆ. ಸೊ ಸೇರದೇ ಇರುವಂಥದ್ದು ಯಾವುದು, ಇದನ್ನು ಹೇಗೆ ಕಂಡುಹಿಡಿತೀರಾ ನೋಡಿ. ಅಲ್ಲಿ 2 2 2 4, 4 2 8, 8 2 16, 16 2 32 ಬರಬೇಕಾಗಿತ್ತು, ಬಟ್ ಇಲ್ಲಿ 34 ಬಂದಿದೆ. ಹಾಗಾಗಿ 34 ಬೇಡ ಅಂತ ತೆಗಿಬಹುದು. ಅರ್ಥ ಆಯ್ತಾ? ಸೊ ನೆಕ್ಸ್ಟ್ ವಿನ್ಯಾಸವನ್ನು ನೋಡ್ಬೋದು ನೀವು. ವಿನ್ಯಾಸ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇದೇ ಥರದ ಪ್ಯಾಟ್ರನ್ ಎಲ್ಲಿದೆ ಅಂದರೆ, ಸೊ ಆಯ್ಕೆ ಡಿನಲ್ಲಿದೆ, ಅದೇ ಸರಿಯಾದ ಉತ್ತರ. ತ್ರಿಭುಜ ನೇರವಾಗಿದೆ, ಬ್ಲೂ ಕಲರ್, ಆನಂತರ ಡಾರ್ಕ್ ಬ್ಲೂ ಕಲರ್, ಅಂದರೆ ಇಲ್ಲಿ ಈ ನೇರವಾದ ತ್ರಿಭುಜ, ಉಲ್ಟಾ ತ್ರಿಭುಜ, ನೇರ ಉಲ್ಟಾ, ನೇರ ಉಲ್ಟಾ, ಸೊ ನೇರ ಉಲ್ಟಾ ಅದೇ ಬರುತ್ತೆ. ಇದನ್ನು ನೀವು ಅರ್ಥ ಮಾಡ್ಕೊಂಬಿಡಿ. ನೆಕ್ಸ್ಟ್ ವಿನ್ಯಾಸವನ್ನು ನೋಡ್ಬೋದು. ತ್ರಿಭುಜದಲ್ಲಿ ಲೆಫ್ಟ್ ಕೆಳಗಡೆ ಇದೆ, ಇಲ್ಲಿ ಮೇಲೆ ಕೆಳಗೆ ಪಕ್ಕ ಮತ್ತು ಮೇಲೆ. ಮುಂದಿನ ಅದು ಏನಾಗುತ್ತೆ ಅಂದರೆ, ಸೊ ಏನಾಗ್ತಿದೆ ಅಲ್ಲಿ, ಹೀಗೆ ಹೋಗಿ ಮತ್ತೆ ಹೀಗೆ ಬಂದು ಹೀಗೆ ಬರ್ತಾ ಇದೆ, ಹೌದ್ ತಾನೆ? ಹಾಗಾಗಿ ಇಲ್ಲಿಂದ ಇಲ್ಲಿಗೆ ಹೋಯ್ತು, ಮತ್ತು ಕೆಳಗಡೆ, ಮತ್ತು ಪಕ್ಕ, ಮೇಲ್ಗಡೆ, ಮತ್ತು ಇಲ್ಲಿ ಬರಬೇಕದು ಆ್ಯಕ್ಚುಲಿ ಇಲ್ಲಿ ಬರುತ್ತೆ. ಸೊ ಹಾಗಾಗಿ ಆ ಒಂದು ವಿನ್ಯಾಸ ಎಲ್ಲಿ ಬಂದಿದೆ ಅಂತ ನೋಡಿದರೆ ಆಪ್ಷನ್ ಬಿನಲ್ಲಿ ನಾವು ನೋಡ್ತಾ ಇದ್ದೀವಿ. ಕ್ಲಿಯರ್? ಸೊ ಸರಿಯಾದ ಉತ್ತರ ಆಪ್ಷನ್ ಬಿ.
Next A B B C C D E E D ಈ ವಿನ್ಯಾಸದಲ್ಲಿ ಐದನೇ ಪದ ಯಾವುದು ಅಂತ. ಇಲ್ಲಿ ಮೊದಲನೇ ನೋಡ್ಬೋದು, ಎ ಆದಮೇಲೆ ಬಿ, ಬಿ ಆದಮೇಲೆ ಸಿ, ಸಿ ಆದಮೇಲೆ ಡಿ, ಡಿ ಆದಮೇಲೆ A B C D E ಬರುತ್ತೆ. ಯಾವ್ದು ಬರುತ್ತೆ? ಇ. ನೆಕ್ಸ್ಟ್ ಇಲ್ಲಿ ನೋಡಿ, B C D E F ಬರುತ್ತೆ. ಸೊ ಇ ಎಫ್ ಅಂತಕ್ಕಂಥ ಉತ್ತರ ಬರುತ್ತೆ. ಅದು ಯಾವ ಆಯ್ಕೆಯಲ್ಲಿದೆ? ಆಪ್ಷನ್ ಸಿನಲ್ಲಿದೆ. ನೆಕ್ಸ್ಟ್ ಅದೇ ರೀತಿ ಇದರಲ್ಲಿ ತಪ್ಪಾದ ವಿನ್ಯಾಸ ಅಂತ ಕೇಳಿದರೆ ಎ ಬಿ ಸಿ ಡಿ ಮೊದಲನೇದು ನೋಡ್ತಾ ಹೋಗಿ. ಇಲ್ಲಿ A B C D E F, okay, A E F G H I ಬರಬೇಕಾಗಿತ್ತು, ಕೆ ಕೊಟ್ಟಿದ್ದಾರೆ ಇಲ್ಲಿ. ಸೊ ಹಾಗಾಗಿ ಇ ಕೆ ಅಂತ ನಾನು ತಗೊಳ್ತೀನಿ. ಮುಂದಿಂದು ಕೂಡ ತಪ್ಪಾಗಿದೆ, ಬಟ್ ಮೊದಲಿಗೆ ಸಿಕ್ಕಿದ್ದು ಇ ಕೆ. ಇಲ್ಲಿ ಕೂಡ ಸಂಖ್ಯಾ ಶ್ರೇಣಿಯ ಮುಂದಿನ ಚಿತ್ರ ಅಂತ ಕೇಳಿದರೆ ಬಾಲ್ ನೋಡ್ಬೋದು, ರೊಟೇಷನ್ ಆಗಿ ಬರ್ತದೆ ಇದು. ಸೊ ಹಾಗಾಗಿ ಇಲ್ಲಿದ್ದಿದ್ದ ಬಾಲ್ ಪಕ್ಕ ಕೆಳಗೆ ಇಲ್ಲಿ ಬರಬೇಕಾಗತ್ತೆ. ಸೊ ಅಲ್ಲಿ ಬಂದಿರೋದು ಆಪ್ಷನ್ ಬಿನಲ್ಲಿದೆ. ಸೊ ಸರಿಯಾದ ಉತ್ತರ ಆಪ್ಷನ್ ಬಿ. ನೆಕ್ಸ್ಟ್ ಮುಂದಿನ ಸರಣಿ ವಿನ್ಯಾಸ ಯಾವುದು ಅಂತ ಕೇಳಿದರೆ ಇದು ತ್ರಿಕೋನೀಯ ಸಂಖ್ಯೆಗಳಾಗಿದ್ದಾವೆ. ನೀವು ಅಬ್ಸರ್ವ್ ಮಾಡ್ಬೋದು, ಮುಂದೆ 4 ಚುಕ್ಕೆಗಳು ಬರುತ್ತೆ. ಸೊ ಹಾಗಾಗಿ ಇದೇ ಸರಿಯಾದ ಉತ್ತರ ಆಪ್ಷನ್ ಸಿ. ನೆಕ್ಸ್ಟ್ ಮುಂದಿನ ಸಂಖ್ಯೆ ವಿನ್ಯಾಸದ ಸಂಖ್ಯೆ 2, 6, 12, 20, 30 ಅಂತ ಕೊಟ್ಟಿದ್ದಾರೆ, ಹೌದಲ್ವಾ? ಅಲ್ಲಿ 2 ಆದಮೇಲೆ 4 ಜಾಸ್ತಿ ಆಗಿದೆ, 6 ಜಾಸ್ತಿ ಆಗಿದೆ, 8 ಜಾಸ್ತಿ ಆಗಿದೆ, 10 ಜಾಸ್ತಿ ಆಗಿದೆ. ನೆಕ್ಸ್ಟ್ 12 ಜಾಸ್ತಿ ಆಗಬೇಕು. 30 ಪ್ಲಸ್ 12 ಅಂದರೆ 42 ಸರಿಯಾಗುತ್ತೆ. ಸೊ ನೀವು ಅದನ್ನು ಅಬ್ಸರ್ವ್ ಮಾಡ್ತಾ ಹೋಗಿ, ನಾನು ಹೇಳಿದ್ದು ಕ್ಲಿಯರಾಗಿ ಗೊತ್ತಾಗುತ್ತೆ. ನೆಕ್ಸ್ಟು ಬಿಟ್ಟ ಸ್ಥಳಗಳನ್ನು ತುಂಬಿ ಅಂತ ಕೊಟ್ಟಿದ್ದಾರೆ. ಉತ್ತರಗಳನ್ನು ನೋಡ್ತಾ ಹೋಗೋಣ, ಒಂದೊಂದೇ ಉತ್ತರಗಳು ನಾನು ಹೇಳ್ತೇನೆ, ನೀವು ಹಾಗೆ ನೋಟ್ ಮಾಡ್ಕೋಬೇಕು, ಯಾಕಂದರೆ ಇಲ್ಲಿ ನನಗೆ ಬರೀಲಿಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಎಸ್, 1, 3, 6, 10, 15 ಈಗಿನ ನೋಡಿದ್ವಿ ತ್ರಿಕೋನೀಯ ಸಂಖ್ಯೆಗಳು. ಇವೆಂಥ ಸಂಖ್ಯೆಗಳು? ತ್ರಿಕೋನೀಯ ಸಂಖ್ಯೆಗಳು. ನೆಕ್ಸ್ಟ್ 1, 4, 9, 16, 25 ಇವಂಥವು ವರ್ಗ ಸಂಖ್ಯೆಗಳು. ವರ್ಗ, ಇದು ತ್ರಿಕೋನೀಯ ಬರ್ಕೊಳ್ಳಿ. ನೆಕ್ಸ್ಟ್ ಇದು ವರ್ಗ ಸಂಖ್ಯೆಗಳು. ನೆಕ್ಸ್ಟ್ 1, 8, 27, 64 ಇದೇನು? ಘನ ಸಂಖ್ಯೆಗಳು. ಅಂದರೆ ಇಲ್ಲಿ ಮುಂದಿನದು ಕೇಳಿದಾರಲ್ವ, ಘನ ಸಂಖ್ಯೆಗಳು ಅಂತ ಕೇಳಿಲ್ಲ ಅವರು. ಮುಂದಿನದು ಒಂದೊಂದಲೇ ಒಂದರ ಘಾತ 3, ಎರಡರ ಘಾತ 3, ಮೂರರ ಘಾತ 3, ನಾಲ್ಕರ ಘಾತ 3, ಐದರ ಘಾತ 3 ಅಂದರೆ 125 ಅನ್ಸುತ್ತೆ ನೋಡಿ. 125, ಐದೈದು 25, 25 125, ಕರೆಕ್ಟು. ನೆಕ್ಸ್ಟ್ ಈ ಸರಣಿಯಲ್ಲಿ ಮುಂದಿನ ಆಕೃತಿ ಯಾವುದು? Star, circle, rectangle. Star, circle, rectangle. So rectangle ಸರಿಯಾದ ಉತ್ತರ. A E I O U ಉತ್ತರ I. Next 1, 4, 9, 16, 25 ಈ ಶ್ರೇಣಿಯ ಮುಂದಿನ ಸಂಖ್ಯೆ. ಇವೆಲ್ಲ ವರ್ಗ ಸಂಖ್ಯೆಗಳು. 25 ಆರಾರ್ಲೆ 36 ಬರುತ್ತೆ.
ಮೊದಲ ಮೂರು ಕ್ರಮಾನುಗತ ಬೆಸ ಸಂಖ್ಯೆಗಳ ಮೊತ್ತ ಅಂದರೆ ಮೊದಲ ಮೂರು ಕ್ರಮಾನುಗತ ಬೆಸ ಸಂಖ್ಯೆಗಳ ಮೊತ್ತ ಮೂರರ ವರ್ಗ ಅಂದರೆ 9 ಆಗಿರುತ್ತೆ. ಅಂದರೆ 1, 3 ಮತ್ತು 5 ಕೂಡಿ ಅಷ್ಟೇ ಬರುತ್ತಲ್ವ? 1, 3, 5 ಕ್ರಮಾನುಗತ ಬೆಸ ಸಂಖ್ಯೆಗಳ ಮೊತ್ತ 9. ಮೂರನೇ ತ್ರಿಕೋನೀಯ ಸಂಖ್ಯೆ ಇಲ್ಲೇ ಇತ್ತಲ್ಲ, 9. ಮೂರನೇ ತ್ರಿಕೋನೀಯ ಸಂಖ್ಯೆ 9, ಕರೆಕ್ಟಾ? ಸಾರಿ, 1 3 6, 1 3 6 ಬರುತ್ತೆ. ಅಲ್ಲಲ್ಲ, ತ್ರಿಕೋನೀಯ ಸಂಖ್ಯೆ ಎಲ್ಲಿದೆ ನೋಡಿ, ನಾನು ನೋಡಿ ಇಲ್ಲಿದೆ. ಹಾಂ, ಎಸ್, ಇಲ್ಲಿದಾವಲ್ಲ. ಮೂರನೇದು ಅಂದರೆ 6 ಬರುತ್ತೆ. ಮೂರನೇ ತ್ರಿಕೋನೀಯ ಸಂಖ್ಯೆ 6. ನೆಕ್ಸ್ಟ್, ಎಲ್ಲ ಆಕೃತಿಗಳ ವಿನ್ಯಾಸವನ್ನು ಅಧ್ಯಯನ ಮಾಡುವ ಗಣಿತದ ಶಾಖೆ ಯಾವುದು? ಜಿಯೋಮೆಟ್ರಿ ಅಥವಾ ಏನಂತ ಕರೀತಾರೆ ಜಿಯೋಮೆಟ್ರಿ ಕನ್ನಡದಲ್ಲಿ? ಹಾಂ, ರೇಖಾಗಣಿತ. ರೇಖಾಗಣಿತ ಯಾಕೆ ಬರೀಲಿಕ್ಕೆ ಕಷ್ಟ ಆಗ್ತಿದೆ ಅಂತ ಹೇಳಿದರೆ, ಡಿಸ್ಪ್ಲೇ ಹೊಸದು ಹಾಕ್ಸಿದ್ದೀನಿ, ಅದು ಸ್ವಲ್ಪ ಬಿದ್ದು ಒಡೆದೋಗಿತ್ತು. ಆ ಹೊಸ ಡಿಸ್ಪ್ಲೇ ಏನಿದ್ರು ಒರಿಜಿನಲ್ ಆಗಲ್ಲ, ಅದರ ಮೇಲೆ ಬರೀಲಿಕ್ಕೆ ಅಕ್ಷರಗಳು ಸರಿಯಾಗಿ ಬರಲ್ಲ. ಮೊದಲೇ ನನ್ನ ಅಕ್ಷರಗಳು ಸರಿ ಇಲ್ಲ, ಇನ್ನೂ ಸ್ವಲ್ಪ ಕೆಟ್ಟೋಗ್ತದೆ, ಅವಾಗಿನ್ನ ಚೆನ್ನಾಗಿ ಬೈಕೊಂತೀರ, ಅದಕ್ಕಾಗಿ ನಾನು ಬರೆಯಲ್ಲ ಅಂದೆ. ಇರಲಿ, ಇದು ರೇಖಾಗಣಿತ. ಆಕೃತಿಗಳ ವಿನ್ಯಾಸವನ್ನು ಅಧ್ಯಯನ ಮಾಡುವ ಗಣಿತದ ಶಾಖೆ ರೇಖಾಗಣಿತ. ನಿಯಮಿತ ಚತುರ್ಭುಜವನ್ನು, ಈಗ ನಿಯಮಿತ ಚತುರ್ಭುಜ ಅಂದರೆ ಬಾಹು ಕೋನ ಎಲ್ಲವೂ ಕರೆಕ್ಟ್ ಇರಬೇಕಂತೆ. ಸೊ ನಿಯಮಿತ ಅಂತ ಹೇಳಿದ್ರೆ ಅದರ ಅರ್ಥ ಇದು ಎಲ್ಲ ಬಾಹುಗಳು ಎಲ್ಲ ಕೋನಗಳು ಸಮ ಅಂತ. ಅದರ ಅರ್ಥ ಏನು? ವರ್ಗ, ಸ್ಕ್ವೇರ್. ನೆಕ್ಸ್ಟ್ ಸರಿ ತಪ್ಪು ಅಂತ ಇದೆ, ಅದನ್ನು ನೋಡ್ತಾ ಹೋಗೋಣ. ಸಂಖ್ಯೆಗಳು, ಆಕೃತಿಗಳು ಅಥವಾ ಅಕ್ಷರಗಳನ್ನು ಬಳಸಿಕೊಂಡು ವಿನ್ಯಾಸಗಳನ್ನು ನಿರ್ಮಿಸಬಹುದು. ಸರಿ. 1, 3, 5, 7, 9 ಈ ಶ್ರೇಣಿ ಬೆಸ ಸಂಖ್ಯೆಗಳ ವಿನ್ಯಾಸ ಹೊಂದಿದೆ. ಕರೆಕ್ಟ್. ಎಲ್ಲ ಸಂಖ್ಯಾ ವಿನ್ಯಾಸಗಳು ಏರಿಕೆ ಕ್ರಮದಲ್ಲಿ ಇರಬೇಕು, ಇಲ್ಲ ಇಳಿಕೆನೂ ಇರ್ಬೋದಲ್ವಾ? ತಪ್ಪು. ವಿನ್ಯಾಸವು ಶ್ರೇಣಿಯ ಮುಂದಿನ ಸಂಖ್ಯೆ ಅಥವಾ ಆಕೃತಿಯನ್ನು ಊಹಿಸಲು ಸಹಾಯ ಮಾಡುತ್ತದೆ. 100% ಕರೆಕ್ಟು. ಜ್ಯಾಮಿತಿಯ ವಿನ್ಯಾಸದಲ್ಲಿ ಆಕೃತಿಗಳು ಒಂದೇ ಗಾತ್ರದಲ್ಲಿ ಇರಬೇಕು. ಇಲ್ಲ, ಗಾತ್ರ ಚಿಕ್ಕದಾಗ್ತಾ ಹೋಗ್ಬೋದು, ಗಾತ್ರ ದೊಡ್ಡದಾಗ್ತಾ ಹೋಗ್ಬೋದು. ನೆಕ್ಸ್ಟು 100, 90, 80 ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ವ್ಯತ್ಯಾಸ ವಿನ್ಯಾಸ, ಸಾಮಾನ್ಯ ವ್ಯತ್ಯಾಸ ವಿನ್ಯಾಸ ಹೊಂದಿರುತ್ತೆ. ಕರೆಕ್ಟ್ ಇದೆ ಇದು. ಒಂದು ವಿನ್ಯಾಸದಲ್ಲಿ ಅನುಕ್ರಮ ಪದಗಳ ವ್ಯತ್ಯಾಸವು ಯಾವಾಗಲೂ ಒಂದೇ ಆಗಿರುತ್ತದೆ. ಖಂಡಿತ ಇಲ್ಲ, ಬೇರೆ ಬೇರೆ ಆಗಿರಬಹುದು. ಒಂದು ವಿನ್ಯಾಸವನ್ನು ಯಾವಾಗಲೂ ನಿರ್ದಿಷ್ಟ ನಿಯಮದ ಮೂಲಕ ರಚಿಸಲಾಗುವುದು. 100% ಕರೆಕ್ಟ್. ಈ 31 ಪ್ರಶ್ನೆಗಳ ನಂತರದ ಮುಂದಿನ ವಿಡಿಯೋದಲ್ಲಿ ಉಳಿದ ಪ್ರಶ್ನೆಗಳನ್ನು ನೋಡೋಣ. ಧನ್ಯವಾದಗಳು.